ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ vastu ಬಗ್ಗೆ ನಾವು ಮನೆ ಕಟ್ಟಬೇಕಾದ್ರೆ ಮಾಡ್ತಾ ಇರೋ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ನಮಗೆ ಹತ್ತಿರ ಆಗುತ್ತೆ ನಾವು ಬರೋ ದಾರಿಗೆ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತಾ ಇದ್ದೀವಿ, ಈಸಿಯಾಗಿ ಆಚೆ ಸೈಡ್ಗೆ ನಾವು ಡೋರ್ನ ಇಟ್ಕೊಳ್ತಾ ಇರೋದ್ರಿಂದ, ಮೈನ್ ಡೋರ್ ಇಟ್ಕೊಳ್ತಾ ಇರೋದ್ರಿಂದ ಯಾವ ರೀತಿ ಪ್ರಾಬ್ಲಮ್ಗಳನ್ನ ಮಾಡ್ಕೊತಾ ಇದ್ದೀವಿ, ಯಾವ ರೀತಿ ನಾವು ಸಾಲದ ಸುಳಿಗೆ ಸಿಗಾಕತ್ತಾ ಇದ್ದೀವಿ, ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈಗ ನಾನು ತೋರಿಸ್ತೀನಿ ನೋಡಿ. ಈ ರೀತಿ ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನ ನೀವು ಮಾಡ್ಕೊಳಕ್ ಹೋಗ್ಬೇಡಿ. ಈಗ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ರೀತಿ ಇದೆ. ಇಲ್ಲಿ ಏನಾಗಿದೆ, ಒಂದು ಮನೆಗೆ ಇವ್ರಿಗೆ ಆ್ಯಕ್ಚುಲಿ ನಾರ್ತ್ ಬರುತ್ತೆ, ಆದರೆ ಇವ್ರಿಗೆ ಎಂಟ್ರಿ ಬಂದು ಈಶಾನ್ಯದಿಂದ ಎಂಟ್ರಿ ಇದೆ, ಅಂದರೆ ಜಾಗ ಇದೆ ಹಿಂಗೆ ಬರೋಕ್ಕೆ, ಈ ರೀತಿ ದಾರಿ ಇದು ಬಂದು ಇಲ್ಲಿ ಎಂಟ್ರಿ ತಗೋಬೇಕು. ಇಲ್ಲಿ ಮೇನ್ ಫಾಲ್ಟ್ ಏನ್ ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಏನ್ ಮಾಡಿದ್ರು, ನಮ್ಗೆ ಎಂಟ್ರಿ ಬಂತು. ಆ್ಯಕ್ಚುಲಿ ಇದು ನಮಗೆ ಮನೆ ಕಟ್ಟಬೇಕಾದ್ರೆ ಉಚ್ಚ ಸ್ಥಾನ ಬಂದು ಉತ್ತರ ಈಶಾನ್ಯ, ಇಲ್ಲಿ ಮೇನ್ ಡೋರ್ ಇಡಬೇಕಿತ್ತು. ಇವರು ಮಾಡ್ಕೊಂಡಿರೋ ಉದ್ದೇಶ ಒಳ್ಳೇದೇ. ಏನಾಗಿದೆ ಸಮಸ್ಯೆ ಅಂತ ಹೇಳಿದ್ರೆ, ಅಲ್ಲಿ ಮೇನ್ ಡೋರ್ನ ಇಟ್ಟಿರೋದು ತಪ್ಪಾದ ಸ್ಥಳದಲ್ಲಿ ಇಟ್ಟಿದ್ದಾರೆ, ಇಲ್ಲಿ ಇಟ್ಟಿದ್ದಾರೆ ಮೇನ್ ಡೋರ್ನ, ಅರ್ಥ ಆಯ್ತಾ? ಇಲ್ಲಿ ಏನಾಗಿದೆ, ಈಗ ಮೇನ್ ಡೋರ್ ಇಲ್ಲಿಟ್ರು, ಇದು ಓಕೆ, ಇದು ರಾಂಗ್ ಆಯ್ತು. ಈಗ ಮೇನ್ ಡೋರ್ ಇಟ್ಟಿದ್ದು ತಪ್ಪಾಯ್ತು. ಇದು ಈ ಜಾಗದಲ್ಲಿ ಮೇನ್ ಡೋರ್ನ ಇಟ್ಟಾಗ ನಮಗೆ ಪ್ರಾಬ್ಲಮ್ಗಳು ಯಾವ ರೀತಿ ಆಗಿದೆ, ಯಾವ ರೀತಿ ಸಮಸ್ಯೆ ಆಗಿದೆ, ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಏನು ಮಾಡಿದ್ದಾರೆ, ಇಲ್ಲಿ ದಾರಿ ಈಚೆಯಿಂದ ಬಂದು ಅಂದ್ರೆ ವಾಯುವ್ಯದಿಂದ ಎಂಟ್ರಿ ತಂದ ಒಳ್ಳೆ ಉಚ್ಚ ಸ್ಥಳದಲ್ಲಿದೆ, ಅಂದ್ರೆ ನಿಮಗೆ ದಾರಿ ಬಂದು ಕುತ್ತು ಸಿಗ್ತಾ ಇದೆ ಇವ್ರಿಗೆ. ಎಕ್ಸಲೆಂಟ್ ಜಾಗ, ಕುತ್ತು ಇದೆ, ರೋಡ್ ಇದೆ, ರಸ್ತೆ ಇದೆ ಅಂದ್ರೆ ಸೂಪರ್ ಆಗಿದೆ. ಆ, ಬೆಳೆಯೋಕ್ಕೆ ಅವರಿಗೆ ಅನುಕೂಲ ಆಗಕ್ಕೆ, ಅಭಿವೃದ್ಧಿ ಆಗಕ್ಕೆ, ರಾಜಕೀಯವಾಗಿ ಬೆಳೆಯೋಕ್ಕೂ, ಲೀಡರ್ಶಿಪ್ ಕ್ವಾಲಿಟಿ ಬರೋಕ್ಕೂ ಉತ್ತಮವಾದ ದಾರಿ ಕೊಡ್ತಾ ಇದೆ ಯೋಗನ. ಆದ್ರೆ ಇವ್ರ ಕರ್ಮಾನುಫಲದಲ್ಲಿ ಇದನ್ನ ಹಾಳು ಮಾಡ್ಕೊಂಡ್ರು, ಪ್ರಾಬ್ಲಮ್ಗೆ ಸಿಕ್ಕಾಕೊಂಡ್ರು ಮನೆಗೆ ಹೋಗಿ ಕಟ್ಟಿದ ಮೇಲೆ ಅನ್ನೋಕ್ಕೆ ಉದಾಹರಣೆ ತೋರಿಸ್ತೀನಿ ಏನ್ ಮಾಡ್ಕೊಂಡಿದ್ದಾರೆ ಅಂತ. ಇಲ್ಲಿ ಏನ್ ಮಾಡ್ಬೋದಿತ್ತು ಇವರು, ಈ ಜಾಗದಲ್ಲಿ ಎಂಟ್ರಿ ಕೊಡ್ಬೇಕಿತ್ತು. ಇಲ್ಲಿ ಇವ್ರದ್ದು ಮೈಂಡ್ ಸೆಟ್ ಹೆಂಗೆ ಅಂತ ಹೇಳಿದ್ರೆ, ಜನಗಳದೆಲ್ಲ ಮೈಂಡ್ ಸೆಟ್ ಹೆಂಗೆ ಅಂತ ಹೇಳಿದ್ರೆ, ಯಾರೊಬ್ರು ಮಾಡಿದಾರಲ್ಲ ಹಂಗೆ ಅಂತ. ಆಮೇಲೆ ಇವ್ರಿಗೆ ನಮ್ಗೆ ಉತ್ತರ ಸಿಗ್ಬೇಕು, ಉತ್ತರ ಸಿಗ್ಬೇಕು ಅಂತ ಮಾಡ್ಕೊತಾ ಇದಾರೆ. ನಿಮ್ಗೆ ಉತ್ತರ ಸಿಗ್ಲಿ ಮಾಡ್ಕೊಳ್ಳಿ, ಬೇಜಾರಿಲ್ಲ. ಆದ್ರೆ ನೋಡಿ, ಉತ್ತಮವಾದ ಸ್ಥಳದಲ್ಲಿ ಮನೆನ ಮಾಡ್ಕೊಳ್ಳಿ, ಆ ಡೋರ್ನ ಇಟ್ಕೊಳ್ಳಿ. ನೀವು ಮನೆನ ಒಳ್ಳೆ ಜಾಗದಾಗ ಕಟ್ಟಿದ್ರೆ, ರಸ್ತೆ ಚೆನ್ನಾಗಿದೆ, ರಸ್ತೆ ಕೂತಿದೆ, ವಾಯುವ್ಯದಲ್ಲಿ ಉಚ್ಚ ಸ್ಥಾನದಲ್ಲಿ ಕೂತ್ಕೋತಾ ಇದೆ, ಎಲ್ಲ ಸಖತ್ತಾಗಿದೆ, ಎಂಟ್ರಿ ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ. ಆದ್ರೆ ನೀವು ಮನೆ ಕಟ್ಕೊಂಡಿರೋದೇ ಫಾಲ್ಟ್ ಮಾಡ್ಕೊಂಡಿದ್ದೀರಾ. ಮನೆ ಒಳಗಡೆ ಎಲ್ಲ ನೀಟಾಗಿ ಮಾಡ್ಕೊಂಡಿದ್ದಾರೆ, ಹೊರಗಡೆ ಏನ್ ಫಾಲ್ಟ್ ಮಾಡ್ಕೊಂಡಿದ್ದಾರೆ ಅಂತ ತೋರಿಸ್ತೀನಿ. ಜೊತೆಗೆ ಈ ರೀತಿ ಪ್ರಾಬ್ಲಮ್ಗಳನ್ನ ನೆಕ್ಸ್ಟ್ ಮನೆ ಕಟ್ಟುವಂಥವ್ರು ನೋಡಿ, ಯಾರ ಮನೆ ಕಟ್ತಾ ಇರೋರಿಗೆ ಕಳಿಸಿ ಶೇರ್ ಮಾಡಿ, ಈ ರೀತಿ ಫಾಲ್ಟ್ಗಳನ್ನ ಮಾಡ್ಕೊಳ್ಳೋದು. ಇಲ್ಲಿ ಇಟ್ಟಾಗ ಏನೋ ತಪ್ಪು, ಇದು ಗುಡ್, ಇಲ್ಲಿ ಇಟ್ಟಿಲ್ಲ ಡೋರ್ ಅವರು, ಇಲ್ಲಿ ಇಟ್ಕೊಂಡು ಏನ್ ಮಾಡಿದ್ರು, ಫಾಲ್ಟ್ ಮೇಲೆ ಫಾಲ್ಟ್ ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಮುಂದೆ ಪೋರ್ಟಿ ಕೊಟ್ರು, ಸ್ವಲ್ಪ ಇಷ್ಟು ಕೊಟ್ಟರು ಪೋರ್ಟಿಕೋ. ನಿಮಗೆ ನಾನು ಮೊದಲೇ ಹೇಳ್ದಾಗೆ ಈ ರೀತಿ ಮಾಡ್ಕೊಂಬಾರ್ದು, ನಾವು ಈ ಕಟ್ ಮಾಡ್ಕೊಬಾರ್ದು. ಈ ರೀತಿ ಕಟ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದೀನಿ ಹೇಳಿ, ನಮಗೆ ಸಾಲ ಬೆಳೀತದೆ ವೀಕ್ಷಕರೇ, ಸಾಲ ಬೆಳೀತದೆ, ಬಡ್ಡಿ ಕಟ್ತೀವಿ ಅಂತ. ಈ ರೀತಿ ಏನ್ ಮಾಡಿದ್ರು, ಇಲ್ಲಿ ಪೋರ್ಟಿಗೆ ಎರಡು ಕಂಬ ಕೊಟ್ಟರು, ಪೋರ್ಟಿಗೆ ಹಾಕೋದು. ಅದಾದ್ಮೇಲೆ ಇವ್ರಿಗೆ ಈಗ ನಮಗೆ ಈ ಟೋಟಲ್ ಆಗಿ ನಮಗೆ ಮನೆ ಒಂದು ಐವತ್ತು ಅಡಿ ಇದೆ ಅಂದ್ರೆ ಇಪ್ಪತ್ತು ಅಡಿಗೆ ಒಂದು ಸೆಂಟರ್ ಪಾಯಿಂಟ್. ಈ ಸೆಂಟ್ರಲ್ಲಿ ನಮಗೆ ಲಕ್ಷ್ಮೀ ಸ್ಥಾನ. ಇಲ್ಲಿ ನಮಗೆ ಖಾಲಿ ಜಾಗ ಇರಬೇಕು, ಏನೂ ಅಡೆತಡೆ ಬರಬಾರ್ದು. ಕುಬೇರ ಲಕ್ಷ್ಮಿ ಬರೋಂಥ ಸ್ಥಳ ನಮಗೆ ಉತ್ತರದ ಮಧ್ಯಭಾಗ ಇದು. ಇಲ್ಲಿ ನೀಟಾಗಿ ಇಟ್ಕೋಬೇಕು, ಯಾವ್ದು ಪ್ರಾಬ್ಲಮ್ ಸಮಸ್ಯೆ ಮಾಡ್ಕೋಬಾರ್ದು ಅಂತ. ಇಲ್ಲೇನ್ ಮಾಡಿದ್ದಾರೆ, ಸ್ಟೆಪ್ ಕೊಟ್ಟಿದ್ದಾರೆ, ಸ್ಟೇರ್ ಕೇಸ್ ಇಟ್ಬಿಟ್ಟು ಸ್ಟೆಪ್ ಕೊಟ್ಟರು. ಈ ರೀತಿ ಇಲ್ಲಿ ಸ್ಟೆಪ್ ಕೊಟ್ಟರು. ಇದು ಅಟ್ಯಾಚ್ ಮಾಡ್ಕೊಂಡಂಗೆ ಕೊಟ್ಟಿದ್ದಾರೆ, ಇಲ್ಲಿ ಇದ್ರ ಮೇಲೆ ಹತ್ಕೊಂಡು ಹಂಗೆ. ಪಾರ್ಟ್ ನಂಬರ್ ಟೂ, ಇಲ್ಲಿ ಟೋಟಲ್ ಆಗಿ ಏನಾಯ್ತು ಈಗ ಅವ್ರಿಗೆ ಬಂದು ವಾಯುಮೂಲೆ ಬೆಳೀತು, ಇದು ಬೆಳೀತು, ಇದು ಕಟ್ಟಾಯ್ತು. ಈಗ ಏನಾಗುತ್ತೆ ಹೇಳಿ, ವಾಯುಮೂಲೆ ಬೆಳೆದ ಮೇಲೆ ನಮಗೆ ಸಾಲ ಮಾಡ್ಸೇ ಮಾಡಿಸ್ತದೆ, ಮನೆಗೆ ಹೋದ್ಮೇಲೆ ಬಡ್ಡಿ ಕಟ್ಸೇ ಕಟ್ಸ್ತದೆ, ಜೊತೆಗೆ ಈಶಾನ್ಯ ಮೂಲೆ ಇನ್ನು ಸಾಲ ಮಾಡಿಸಿದ ಮೇಲೆ ನಮಗೆ ಅಲ್ಲಿ ಈ ಮನೆಗೆ ಹೋದಾಗ ಆದಾಯ ಬರೋಕ್ಕೆ ಆಗಲ್ಲ, ಆದಾಯ ಬರೋದಿಲ್ಲ. ಏನಾಗುತ್ತೆ, ನಾವು ಆಸ್ತಿನ ಮಾರ್ಬೇಕಾಗತ್ತೆ, ಸೈಟ್ನ ಸೇಲ್ ಮಾಡ್ಬೇಕಾಗತ್ತೆ. ಈ ರೀತಿ ನಾವು ಸುಳಿ ಸುಳಿ ಸಿ ಹಾಕತ್ತೀವಿ. ಆಲ್ರೆಡಿ ಇವ್ರು ಸಿ ಹಾಕೊಂಡ್ಬಿಟ್ಟಿದ್ದಾರೆ. ಹೆಂಗೆ ಹೋದಾಗ ಏನಾಗಿದೆ, ಹೊಸ ಹಳೆ ಮನೇಲಿ ಇದ್ರು ಚೆನ್ನಾಗಿದ್ರು, ಹೆಂಗೋ ಮುಂದೆ ಹೊಸ ಮನೆ ಕಟ್ಕೊಂಡ್ರು. ಕಟ್ಕೊಂಡ್ಮೇಲೆ ಎಕ್ಸಾಂಪಲು ಲಕ್ಷ ಗಟ್ಟಲೆ ಸಾಲ ಆಗೋಯ್ತು. ಮನೆ ಕಟ್ಟಬೇಕಾದ್ರೇನು ಸಾಲ, ಆಮೇಲೆ ಮನೆಗೆ ಹೋದ್ಮೇಲೆ ಸಿಕ್ಕಾಪಟ್ಟೆ ಸಾಲ ಆಗೋಯ್ತು. ಈಗ ಏನಾಗಿದೆ, ಯಾವುದೇ ಕೃಷಿ ಮಾಡಕ್ ಹೋದ್ರು ಲಾಸು, ಇನ್ಯಾವುದೋ ಒಂದು ಬಿಸ್ನೆಸ್ ಮಾಡಕ್ ಹೋದ್ರು ಲಾಸ್ ಅವ್ರಿಗೆ, ಇನ್ನು ಹೈನುಗಾರಿಕೆ ಮಾಡಿದ್ರು ಲಾಸು, ಏನೇ ಮಾಡಿದ್ರು ಲಾಭ ಅಂತ ಬರ್ತಾ ಇಲ್ಲ. ಅಲ್ಲಿ ಅಲ್ಲಿಗೆ ಸಮ ಆಗಿ ಜೊತೆಗೆ ಇವ್ರಿಗೆ ಬಡ್ಡಿ ಕಟ್ಟಕ್ಕೂ ಆಯ್ತಾ ಇಲ್ಲ, ಇನ್ಸ್ಟಾಲ್ಮೆಂಟ್ ಕಟ್ಟಕ್ಕಾಗಲ್ಲ. ಈ ರೀತಿ ಪ್ರಾಬ್ಲಮ್ಗಳು ಸಿಗಾಕೊಂಡಿದ್ದಾರೆ. ಈಗ ಬಂದ್ಬಿಟ್ಟು ನೋಡಿ ನೋಡಿ ಹಿಂಗಾಗಿದೆ ಸಮಸ್ಯೆ ಅಂತಂದ್ರೆ, ನಾವು ಉತ್ತರ ಈಗಲೂ ಅವರು ವಾದ, ನಾವು ಉತ್ತರ ಕೊಟ್ಟಿದೀವಿ ಡೋರಾ ಅಂತ. ಉಂಪ ಉತ್ತರ ಕೊಟ್ಟಿದ್ದೀರಾ, ಉತ್ತರದಲ್ಲಿ ನೀಚ ಸ್ಥಾನದಲ್ಲಿ ಕೊಟ್ಕೊಂಡು ಓಡಾಡ್ತಿದ್ದೀರಾ, ಹಿಂಗಿದ್ರೆ ಮನೆ ಹಾಳಾಗುತ್ತೆ, ಮನೆ ಹಾಳಾಗುತ್ತೆ ಅಂತ ನಾನು ಸಾವು ಸರಿ ಬಡ್ಕೊಳ್ಳೋದು ವೀಕ್ಷಕರೇ ಇದೇ ಉದ್ದೇಶಕ್ಕೆ. ಈ ರೀತಿ ಮಾಡ್ಕೋಬೇಡಿ. ಈ ರೀತಿ ಮಾಡ್ಕೊಂಡಾಗ ಏನಾಯ್ತು, ಇನ್ಯಾರೋ ಮಾಡೋರೇನೋ ಉತ್ತರ ಕೊಟ್ಟಿದೀವಿ, ನಮ್ಗೆ ದಾರಿಗೆ ಹತ್ರ ಆಗುತ್ತೆ ಅಂತ ಹಿಂಗೆ ಕೊಟ್ಕೊಂಡ್ ಬಂದಂಗೆ ಬಂದು ಬಂದು ನನ್ನ ತಲೆ ಮೇಲೆ ನಾವೇ ಕಲ್ಲು ಹಾಕೊಂಡಂಗೆ. ಈಚೆ ಸೈಡ್ ಕೊಟ್ರಪ್ಪ ಪಶ್ಚಿಮ ಕೊಡಿರೋ ಚೆನ್ನಾಗಿತ್ತು ದಾರಿ ಅಂದ್ರೆ, ಅದ್ ಹೆಂಗೆ ಮುಳುಗೋದು, ಸೂರ್ಯ ಮುಳುಗೋದು, ನೀವು ಸೂರ್ಯ ಮುಳುಗೋದು ಸೂರ್ಯ ಹುಟ್ಟೋದು ಎಲ್ಲ ಚೆನ್ನಾಗಿದ್ದು ಆಯ್ತು. ನೀವು ಉತ್ತರ ಕೊಟ್ಟಿದ್ರಲ್ಲ, ಮತ್ತೆ ಪ್ರಾಬ್ಲಮ್ ಯಾಕೆ ಮಾಡ್ಕೊಂಡ್ರಿ? ಮತ್ತೆ ಉತ್ತರ ಕೊಟ್ಮೇಲೆ ಚೆನ್ನಾಗಿರ್ಬೇಕಲ್ಲ, ಮತ್ತೆ ಪ್ರಾಬ್ಲಮ್ ಯಾಕಾಯ್ತು? ಅದಕ್ಕೆ ವೀಕ್ಷಕರು ಹೇಳ್ತಿರೋದು, ನಮ್ಮ ಮನೆಯನ್ನ ಕಟ್ಟಬೇಕಾದ್ರೆ ಉಚ್ಚ ಸ್ಥಾನ ನೀಚ ಸ್ಥಾನ, ನಾವ್ ಯಾವ ದಾರಿ ಓಡಾಡ್ತೀವಿ, ಇದು ಮೇನ್ ಇಂಪಾರ್ಟೆಂಟ್ ನಾವು ತಿಳ್ಕೊಬೇಕು. ನಮ್ಗೆ ಯಾವ ಕಡೆ ದಾರಿ ಇದೆ. ಈಗ ಎಕ್ಸಾಂಪಲ್ ಏನ್ ಮಾಡೋದು, ನಮ್ಗೀಗ ದಕ್ಷಿಣ ದಾರಿ ಇದೆ ಅಂದ್ರೆ ನಾವು ದಕ್ಷಿಣದಲ್ಲೇ ಮೇನ್ ರೋಡ್ ಕೊಟ್ಕೊಬೇಕು. ಯಾಕಂದ್ರೆ ನಮ್ಗೆ ಖಾಲಿ ಜಾಗ ರೋಡಿಂದ ಈಚೆಯಿಂದ ಪಾಸಿಟಿವ್ ಎನರ್ಜಿ ಬರೋದು. ನಾವು ಆ, ಈಗ ದಕ್ಷಿಣದ ರೋಡ್ ಐತೆ ಅಂದಾಗ ನಮ್ಗೆ ಇಲ್ಲಿ ಉಚ್ಚ ಸ್ಥಾನದಲ್ಲಿ ಇಲ್ಲಿ ಕೊಡ್ಬೇಕು. ಈ ರೀತಿ ನಾವು ಮನೆ ಕಟ್ಟಬೇಕಾದ್ರೆ ಮಾಡುವಂತ ಮಿಸ್ಟೇಕ್ಗಳಿಗೆ ಸಣ್ಣ ಇನ್ಯಾರ ಮಾಡೋರೆ ಅಂತ ಮಾಡ್ಕೊಳ್ಳೋ ಮಿಸ್ಟೇಕ್ಗಳು ಪ್ರಾಬ್ಲಮ್ಗಳಿಗೆ ಅನುಭವಿಸ್ತಾ ಇದಾರೆ. ಈಗ ಇನ್ನೊಂದು ಮನೆಗೆ ಹೋದಾಗ ಅಲ್ಲಿ ಸಮಸ್ಯೆ ಏನು, ದಕ್ಷಿಣ ರಸ್ತೆ, ಇದು ಈ ದಕ್ಷಿಣ ರಸ್ತೆ ಪೂರ್ವಕ್ಕೆ ಡೋರ್ ಸಿಗ್ಬೇಕು ಇವ್ರಿಗೆ. ಏನ್ ಮಾಡಿದ್ರು, ಇಲ್ಲೇ ಕೊಡ್ಬೇಕಲ್ಲ ಡೋರು ಉಚ್ಚಸ್ಥಾನದಲ್ಲಿ, ಈ ದಕ್ಷಿಣ ದಿಕ್ಕಂತೆ. ದಕ್ಷಿಣ ದಿಕ್ಕು ಕೊಟ್ರೆ ಪ್ರಾಬ್ಲಮ್ ಅಂತೆ, ಸಮಸ್ಯೆ ಅಂತೆ. ಇವ್ರು ಏನ್ ಮಾಡಿದ್ದಾರೆ, ಓ ದಕ್ಷಿಣ ದಿಕ್ಕು ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಡ್ಕೊಂಡಿರೋ ಡೋರ್, ಮೇನ್ ಡೋರ್. ಇಲ್ಲಿ ಅಟ್ಲೀಸ್ಟ್ ಇಲ್ಲಿ ದಾರಿ ಇತ್ತು ಅವ್ರಿಗೆ, ದಾರಿ ತೊಂದ್ಬಿಟ್ಟು ಇಲ್ಲಾರು ಕೊಟ್ಕೊಂಡಿದ್ರು ಪ್ರಾಬ್ಲಮ್ ಇಲ್ಲ, ಸಮಸ್ಯೆ ಇಲ್ಲ. ಹಿಂಗ್ ಬಂದು ದಾರಿಲಿ ಬಂದು ಅಲ್ಲೂ ಓಡಾಡ್ಬೋಯ್ತು. ಇವ್ರು ಏನ್ ಮಾಡಿದ್ರು, ಇಲ್ಲಿ ಕೊಟ್ರು, ಇದು ರಾಂಗ್ ಆಯ್ತು. ಇಲ್ಲೇನಾಯ್ತು, ಕಲಹ, ಜಗಳ, ಮನೆಯಲ್ಲಿ ಒಬ್ರಿಗೊಬ್ರು ಕಂಡ್ರೆ ಆಗಲ್ಲ. ಈ ರೀತಿ ಪ್ರಾಬ್ಲಮ್ಗಳನ್ನ, ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಹೇಳ್ತಿರೋದು, ನೀವು ಮನೆ ಕಟ್ಟಬೇಕಾದ್ರೆ ನೋಡಿ vastu ಸಲಹೆಗಳನ್ನ ಪಡ್ಕೊಂಡೇ ಮನೆ ಕಟ್ಕೋಬೇಕು. ಈಗಿನ ಇದ್ರಲ್ಲಿ ಏನಾಗ್ತದೆ, ಈಗಂತೂ ಡಿಸೈನ್ಗಳು, ಇಂಜಿನಿಯರ್ಗಳು ಬಂದ್ಮೇಲಂತೂ vastu ಇಲ್ಲ ಏನಿಲ್ಲ. ಇವ್ರು ಏನ್ ಮಾಡ್ತಾ ಇದಾರೆ ಸಮಸ್ಯೆನಂತ ಮನೆ ಒಳಗಡೆ ಕೊಡ್ತಾ ಇದಾರೆ. ಕರೆಕ್ಟಾಗಿ ಏನ್ ಮಾಡ್ತಾ ಇದಾರೆ, ಹಾಲು, ಬಾತ್ರೂಮು, ಬೆಡ್ರೂಮು, ಅಡಿಗೆ ಮನೆ ಹಿಂಗ್ ಕೊಟ್ರು ಅಷ್ಟೇ. ಮೇನ್ ಡೋರ್ಗಳನ್ನ ಫಾಲ್ಟ್ ಮಾಡ್ತಾ ಇದಾರೆ. ಮೇನ್ ಡೋರ್ಗಳನ್ನ ಕೊಡುವಂಥದ್ದನ್ನು ಫಾಲ್ಟ್ ಮಾಡ್ಕೊಂಡು ಅಲ್ಲೂ ನಮ್ಗೆ ರಾಂಗ್ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ. ಅಕಸ್ಮಾತ್ ಈಗ ನಾವು ಎಕ್ಸಾಂಪಲ್ ಇರ್ತಾರೆ, ನಾವು ಇಲ್ಲಿ ಈ ಜಾಗದಲ್ಲಿ ಇಂಜಿನಿಯರೇ ಬೇಡ ಇಲ್ಲಿ ಮಾಡ್ಕೊಳ್ಳಿ ಅಂತ ಕೊಟ್ರು ಮನೆಯವ್ರು ಏನ್ ಮಾಡ್ತಾರೆ ಹೇಳಿ, ಇಲ್ಲಿಂದ ಇಷ್ಟು ದೂರ ಬರ್ಬೇಕಲ್ಲ, ಈಗ ಬಂದು ಇಲ್ಲಿ ಎಂಟ್ರಿ ತಗೋಬೇಕಾ ನಾವು, ಬೇಡ ನಮ್ಗೆ ಹತ್ರ ಆಗ್ಲಿ ಅಂತ ಇಲ್ಲೇ ಕೊಡಿ ಅಂತ ಹಿಂಗೆ ತಗೋತಾರೆ, ಉತ್ತರಕ್ಕೇ ಕೊಡಿ ಅಂತ ಇದೇ ಡೋರ್ನ ಮಾಡ್ಸ್ಕೊತಾ ಇದಾರೆ. ಜನಗಳೇ ತಪ್ಪು ಮಾಡ್ಕೊತಾ ಇದಾರೆ. ಆಮೇಲೆ ಮನೆಗೆ ಹೋಗಿ ಅನುಭವಿಸ್ಬೇಕು ಕಷ್ಟ ಎಲ್ಲ ಆದ್ಮೇಲೆ ಓ ಯಾಕೆ ಹಿಂಗಾಯ್ತೈತೆ ಸಮಸ್ಯೆ ಆಗ್ತದೆ ಅಂದ್ರೆ ಇದು ಡೋರು, ಮೇನ್ ಡೋರ್ ಮಾಡ್ಕೊಂಡ್ರೆ ಪ್ರಾಬ್ಲಮ್ಮು. ಆಮೇಲೆ ಹಿಂಗೆ ಪೋರ್ಟಿಕ್ ಮಾಡ್ಕೊಂಡು ಎಕ್ಸ್ಟ್ರಾ ಮುಂದಕ್ಕೆ ಡಿಸೈನ್ ತಗೊಂಡಿರೋದು ಪಾರ್ಟ್ ಪ್ರಾಬ್ಲಮ್ಮು. ಈ ರೀತಿ ಭಾರ ಬಿಡ್ಸ್ಕೊಂತ ಕಟ್ ಮಾಡ್ಕೊತಿದ್ದಾರೆ. ನಾವು ಸಾವು ಸರಿಯಾಗಿ ಬಡ್ಕೊಂಡ್ರು ಏನು ಹೇಳಿದ್ರು ಕೇಳ್ತಾ ಇಲ್ಲ. ಈಗ ಹೊಸ್ದಾಗಿ ಕಟ್ತಾ ಇರೋರು ಅಷ್ಟೇ. ವಾದ ನಮ್ಗೆ ಏನೋ ಹೇಳಕ್ ಹೋದ್ರೆ ನಮ್ಮ ಮೇಲೆ ವಾದ ಮಾಡ್ತಾರೆ, ಇಲ್ಲ ಅವ್ರು ಕಟ್ಕೊಂಡಿದಾರಲ್ಲ ಇವ್ರು ಕಟ್ಕೊಂಡಿದಾರಲ್ಲ ಅಂತ. ಇವ್ರು ಅವ್ರ ಮನೆಗೆ ಹೋಗ್ಬಿಟ್ಟು ಕೇಳ್ರಿ, ಸಮಸ್ಯೆ ಸಮಸ್ಯೆ ಐತೆ, ನೀವು ಈಗ ಫಸ್ಟ್ ನೀವು ಒಂದ್ ಮನೆ ಕಟ್ಟಿದಾರೆ ಅವ್ರು ಕಟ್ಟಿದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳ್ದೇ ನೀವು ಮನೆ ಕಟ್ಕೊತಿದ್ರಲ್ಲ, ಅವ್ರು ನಮ್ಗೆ ಹಿಂಗೆ ಇಲ್ಲಿ ಇಲ್ಲಿ ಮಾಡ್ಕೊಂಡಿದ್ದಾರೆ ಡೋರು ಪೂರ್ವಕ್ಕೆ ಇಲ್ಲಿ ಮಾಡ್ಕೊಂಡಿದ್ದಾರೆ, ಅವ್ರ ಮನೆಯವ್ರು ಕೇಳಿ ನಾವ್ ಹೇಳಿ ಸಮಸ್ಯೆ ಉಂಟೋ ಇಲ್ವೋ ಅಂತ. ನಿಮ್ ಕಿತ್ತಾಟ ಜಗಳ ಈ ರೀತಿ ಪ್ರಾಬ್ಲಮ್ಗಳು ಸಮಸ್ಯೆ ಹಣಕಾಸು ಖರ್ಚು ಬರ್ತಾ ಇದೆ ಸಿಕ್ಕಾಪಟ್ಟೆ ಅಂತೆಲ್ಲ ಕೇಳಿ ನೋಡಿದಾಗ ಹ್ಞೂ ಅಂತ ಹೇಳಿ ಹೇಳ್ತಾರೆ ಅವ್ರು. ಇಲ್ಲ ನಾವು ಸುಖವಾಗಿ ಚೆನ್ನಾಗಿದ್ದೀವಿ, ಯಾವುದು ಸಮಸ್ಯೆ ಇಲ್ಲ, ನಮ್ಮನೆ ಅಭಿವೃದ್ಧಿ ಆಗ್ತದೆ, ಒಳ್ಳೆ ದುಡ್ಡು ಬರ್ತದೆ, ಚೆನ್ನಾಗಿದೆ ಅಂತ ಹೇಳಿದ್ರೆ ಮಾಡಿ ಅಲ್ವಾ? ಆಗಲ್ಲ, ಪ್ರಾಬ್ಲಮ್ ಒಳಗಡೆ ಇರ್ತವೆ, ಅವ್ರು ತೋರ್ಸ್ಕೊಂಡಿರಲ್ಲ, ನಿಮ್ಗೆ ಗೊತ್ತಿರೋದಿಲ್ಲ, ನೀವು ಕೇಳೋದಿಲ್ಲ. ನೀವು ನಿಮ್ಮಿಷ್ಟ ಪ್ರಕಾರ ಅವ್ರು ಮಾಡಿದ್ದಾರೆ. ನಾವು ಒಂದು ಕುರಿ ಹಳ್ಳಕ್ಕೆ ಬೀಳ್ತು ಅಂತ ಹೇಳಿದಾಗ ಹಿಂದೆ ಒಂದು ಕುರಿ ಹಳ್ಳಕ್ಕೆ ಬೀಳ್ತಾ ಇರ್ತದೆ ನಂಗೆ. ಪಕ್ಕದ ಮನೇಲಿ ಮಾಡೋರೆ ನಾವು ಮಾಡ್ಕೊಳ್ಳೋದು ಹಂಗೇನೆ ಅಂತ. ಆಮೇಲೆ ಇವ್ರಿಗೆ ಹೋಯ್ತಾ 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 ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಹಿಂಗೆ ಟೈಮ್ ಆದಂಗೆ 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 ಪ್ರಾಬ್ಲಮ್ಗಳು ಜಾಸ್ತಿ ಆಯ್ತಾ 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 ಬರ್ತಾ ಇರ್ತವೆ. ಈ ರೀತಿ ಪ್ರಾಬ್ಲಮ್ಗಳನ್ನ ದಯವಿಟ್ಟು ಮಾಡ್ಕೋಬೇಡಿ. ಇಲ್ಲಿ ಈಗ ನೋಡಿ, ಈಗ ಪರಿಸ್ಥಿತಿ ಹೆಂಗೆ, ಹೊಡೆದಾಕಂಗಿಲ್ಲ ಬಿಡಂಗಿಲ್ಲ. ಈಗ ಹೊಡೆದಾಕಕ್ಕೆ ಹೋಗ್ಬೇಕು ಅಂದ್ರೆ ಯೋಚನೆ ಮಾಡ್ಬೇಕು, ದುಡ್ಡಿಗೆ ಪ್ರಾಬ್ಲಮ್ ಸಮಸ್ಯೆ ಹಂಗಾಗಿದೆ. ಇದನ್ನೇನು ಮಾಡ್ಕೊಳಂಗಿಲ್ಲ, ಪೂರ್ತಿ ಕಂಟಿನ್ಯೂಟಿ ಮಾಡ್ಕೊಬೇಕು. ಅವರು ಡೋರ್ನ ಇಲ್ಲಿ ಕೊಡ್ಕೋಬೇಕಷ್ಟೆ. ಇದು ಯಾವುದಿಲ್ಲ ಕ್ಲಿಯರು. ಈ ಸ್ಟೆಪ್ ತೆಗಿಲೇಬೇಕು ಮಸ್ಟ್ ಆ್ಯಂಡ್ should, ಏನು ಮಾಡೋಂಗಾಗಲ್ಲ ನಾವು. ಈ ಸ್ಟೆಪ್ ತೆಗೀರಿ ಅಂದರೆ ತೆಗಿಲೇಬೇಕು. ತೆಗೆದ್ಬಿಟ್ಟು ಈ ಕಡೆ ದಾರಿ ಇದೆ, ಇಟ್ಕೊಳ್ಳಿ ಇಲ್ಲಿ ಸ್ಟೆಪ್.
ಕೊಟ್ಟು ಇಟ್ಕೊಳ್ಳಿ. ಸ್ಟೆಪ್ಪು ಚೆನ್ನಾಗಿದೆ ಇಲ್ಲಿ. ಆಮೇಲೆ ಸ್ಟೆಪ್ ಕೆಳಗಡೆ ಹೋ ಸ್ಟೆಪ್ ಕೆಳಗಡೆ ಖಾಲಿ ಜಾಗ ಐತೆ ಅಂತ ಬಾತ್ರೂಮ್ ಮಾಡೋದು ಕಟ್ಟೋದು, ಕ್ಲೋಸ್ ಮಾಡಬೇಡಿ, ಓಪನ್ ಇರಲಿ ಸ್ಟೆಪ್ ಹಂಗೆ ಫುಲ್ ಗಾಳಿ ಹತ್ತ ಇರ್ಬೇಕು ಮನೆ ಸುತ್ತ. ಇಲ್ಲಿ ಕ್ಲೋಸ್ ಮಾಡ್ಕೊಂಬಾರ್ದು. ನಮಗೆ ಸ್ಟೆಪ್ ಇದು ಹತ್ತ ಕೊಟ್ಟು ಇಲ್ಲಿಂದ ಹತ್ತಬೇಕು, ಇಲ್ಲಿಂದ ಅಷ್ಟೇ ಇದು ತಗೊಂಡು ಮೇಲ್ಗಡೆ ಹಿಂಗೆ ಹೋಗ್ಬೇಕು, ಇಲ್ಲಿ ಓಡಿಗೆ ಹೋಗುತ್ತೆ. ಈ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ ಇಲ್ಲಿ ಕೆಳಗಡೆ ಖಾಲಿ ಜಾಗ ಸಿಗುತ್ತೆ, ಪಾಸಿಟಿವ್ ಎನರ್ಜಿ ಓಡಾಡುತ್ತೆ. ಇವ್ರು ಈ ಸ್ಟೆಪ್ ಇದನ್ನ ಕ್ಲೋಸ್ ಮಾಡಿಸ್ಬೇಕು ಹೇಳಿ ಈ ರೀತಿ ಕಂಟಿನ್ಯೂಟಿ ಮಾಡ್ಕೊಳ್ಳೇಬೇಕು ನೀವು. ಜೊತೆಗೆ ಮೇನ್ ಡೋರ್ ಇದನ್ನ ಕ್ಲೋಸ್ ಮಾಡಿ ಇಲ್ಲೇ ಕೊಟ್ಕೊಳ್ಳಿ ಮೇನ್ ಡೋರಾ, ಚೆನ್ನಾಗಿರ್ತದೆ ಅಂತ. ಈ ರೀತಿ ಚೇಂಜಸ್ಸು ಈ ರೀತಿ ಚೇಂಜ್ ಮಾಡಲಿ. ಅವ್ರಿಗೆ ಮೂರು ತಿಂಗಳಲ್ಲಿ ರಿಸಲ್ಟ್ ಬಂದಿಲ್ಲ ಅಂದ್ರೆ ಕೇಳಿ, ಅವ್ರು ಫೋನ್ ಮಾಡಿ ಹೇಳ್ತಾರೆ, ಅವ್ರು ಚೆನ್ನಾಗಿದೆ ಪರವಾಗಿಲ್ಲ ಅಂತ. ಅವ್ರು ಚೇಂಜ್ ಮಾಡ್ಕೊಬೇಕು ಈಗ ಅರ್ಜೆಂಟಾಗಿ. ಈ ರೀತಿ ಪ್ರಾಬ್ಲಮ್ಗಳನ್ನ ಸಮಸ್ಯೆಗಳನ್ನ ನಾವು ಮಾಡ್ತಾ ಇದ್ದೀವಿ. ಮನೆ ಕಟ್ಟಬೇಕಾದ್ರೆ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಇನ್ಯಾರೋ ಮಾಡಿದ್ರೆ ನಮ್ಗೆ ಈಸಿ ಆಗುತ್ತೆ ದಾರಿಗೆ. ನಾನು ಮೊದಲು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಜಮೀನಿಗೆ ಹೋಗ್ಬೇಕಾದ್ರೆ ನಮಗೆಲ್ಲ ಈಸಿ ಆಗುತ್ತೆ ದಾರಿ ಅಂತ ಅಲ್ಲೇ ಮಾಡೋದು, ಅಲ್ಲೇ ಮನೆ ಕಟ್ಟೋದು. ಈ ರೀತಿ ಪ್ರಾಬ್ಲಮ್ಗಳು ಯಾವ ರೀತಿ ಪ್ರಾಬ್ಲಮ್ಗಳನ್ನ ನಾವು ಮಾಡ್ಕೊತಾ ಇದ್ದೀವಿ ಸಮಸ್ಯೆಗಳನ್ನ ಅಂತ ತೋರಿಸಿದ್ದೀನಿ. ಈ ರೀತಿ ನಮ್ಮ ಮನೆ ಕಟ್ಟಬೇಕಾದ್ರೆ ನಮ್ಗೆ ಉತ್ತರ ಸಿಗಬೇಕು. ಉತ್ತರ ಸಿಗ್ಬೇಕು ಅಂದ್ರೆ ನೀಚ ಸ್ಥಾನದಲ್ಲಿ ಡೋರ್ ಮಾಡ್ಕೊಂಡಾಗ ಇದು ಮಾಡ್ ನಮಗೆ ಮೈನ್ ಡೋರ್ನ ಓಡಾಡಿದಾಗ ಆ್ಯಕ್ಚುಲಿ ಪ್ರಾಬ್ಲಮ್ ಆಗೇ ಆಗುತ್ತೆ, ಸಮಸ್ಯೆ ಆಗೇ ಆಗುತ್ತೆ. ಆ ಸಾವಿರಕ್ಕೆ ಒಬ್ರಿಗೋ ಇಬ್ರಿಗೋ ಚೆನ್ನಾಗಿರ್ಬೋದು, ಯಾಕೆಂತಂದ್ರೆ ಅವ್ರ ಹಣೆ ಬರ ಚೆನ್ನಾಗಿರ್ತದೆ ಅಲ್ಲಿ. ಅವ್ರ ದಶಾಭುಕ್ತಿಗಳ ಹಣೆ ಬರ ಚೆನ್ನಾಗಿದ್ದಾಗ ಏನು ಮಾಡೋಕ್ಕಾಗಲ್ಲ. ಎಕ್ಸಾಂಪಲ್ ನಾನು ನೋಡ್ದಂಗೆ ಏನಾಗಿದೆ ಅಂದರೆ, ನಂಬಲ್ಲ ವೀಕ್ಷಕರೇ, ಈಶಾನ್ಯ ಮೂಲೆ, ಈಶಾನ್ಯ ಮೂಲೆಯಲ್ಲಿ ಬಾತ್ರೂಮ್ ಇಟ್ಕೊಂಡವ್ರು. ಇಲ್ಲಿ ಈಶಾನ್ಯ ಮೂಲೆಯಲ್ಲಿ ಬಾತ್ರೂಮ್ ಐತೆ. ಇಲ್ಲಿ ಏನಾಗಿದೆ, ಬಾತ್ರೂಮ್ ಸ್ನಾನ ಮಾಡೋಕ್ಕೆಲ್ಲ ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ. ಆದರೆ ಇವರು ಜಾತಕ ಚೆಕ್ ಮಾಡಿದ್ರೆ ಹತ್ತು ಹನ್ನೊಂದು ಎರಡನೇ ಮನೆ ಸಿಕ್ಕಾಪಟ್ಟೆ ಎಲ್ಲ ಗ್ರಹಗಳಲ್ಲೂ ಹತ್ತು ಹನ್ನೊಂದನೇ ಮನೆ, ಹತ್ತು ಹನ್ನೊಂದನೇ ಮನೆ ಚೆನ್ನಾಗಿದೆ ಜಾತಕ, ಎಕ್ಸಲೆಂಟ್ ಸೂಪರ್ ಆಗಿದೆ ಜಾತಕ. ಜಾತಕ ಚೆಕ್ ಮಾಡೋದು, ಡೇಟ್ ಆಫ್ ಬರ್ತ್ ಚೆಕ್ ಮಾಡಿದಾಗ ಅಲ್ಲಿ ಏನಾಗಿದೆ, ಜಾತಕ ಚೆಕ್ ಮಾಡಿ ನೋಡಿದ್ರೆ ಚೆನ್ನಾಗಿದೆ. ಇವ್ರು ಹೆಂಗೆ ವಾಸ್ತುನೇ ಇಲ್ಲ ಮನೇಲಿ, ಖರಾಬು. ಆಮೇಲೆ ಇಲ್ಲಿ ಬಂದು ನೀವು ಈ ಈ ಉಚ್ಚ ಸ್ಥಾನದಲ್ಲಿ ಬರಬೇಕು ಡೋರು, ಮೈನ್ ಡೋರ್ ಬಂದವರು ಇಲ್ಲೇ ಇಲ್ಲಿ ಇಟ್ಕೊಂಡ್ರೆ ಮೇನ್ ಡೋರು, ಮನೇಲಿ ವಾಸ್ತುನೇ ಇಲ್ಲ. ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ನಮ್ಗೆ ನಮ್ಗೆ ಶಾಕ್ ಆಯ್ತೈತಿ, ಚೆನ್ನಾಗಿ ಸೂಪರ್ ಆಗಿ ಚೆನ್ನಾಗಿದ್ದಾರೆ, ಒಳ್ಳೆ ಮನೆ ಕಟ್ಟಕ್ಕೆಲ್ಲ ಮಾಡ್ಕೊಂಡು ಎಕ್ಸಲೆಂಟ್ ಚೆನ್ನಾಗಿದ್ದಾರೆ. ಏನಕ್ಕೆ ಅಂತ ಹೇಳಿದಾಗ ಆಯ್ತು ನೋಡೋಣ ಅಂತ ಹೇಳಿದ್ರೆ ಜಾತಕ ತೆಗೆದು ತೆಗೆದುಕೊಂಡ್ರೆ ಜಾತಕದಲ್ಲಿ ಸೂಪರ್ ಆಗಿತ್ತೆ. ನಮ್ಮ ಹಣೆ ಬರ ನಮ್ಮ ಜಾತಕ ಚೆನ್ನಾಗಿದ್ರೆ vastu ಈ ಪ್ರಾಬ್ಲಮ್ಗಳು ಸಮಸ್ಯೆಗಳು ಏನೇ ಇದ್ರೂ ನಾವು ಚೆನ್ನಾಗಿರ್ತೀವಿ. ತಿಳ್ಕೊಳ್ಳಿ ಫಸ್ಟ್ ಆಫ್ ಆಲ್, ಅವ್ರು ಯಾರೋ ಒಬ್ರು ಚೆನ್ನಾಗಿರ್ತಾರೆ ಅಂದ್ರೆ ಹಣೆ ಬರ ಜಾತಕ ಚೆನ್ನಾಗಿದೆ ಅಂತ, ಅವ್ರು ಹುಟ್ಟಿದ ಟೈಮ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆ ರೀತಿ ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿದ್ದಾಗ ಹಿಂಗೆ ಅವ್ರ ಜಾತಕ ಚೆನ್ನಾಗಿದ್ದಾಗ ಹಂಗೆ ಯಾವ ಮನೆ ಚೆನ್ನಾಗಿರ್ತಾರೆ. ಆಮೇಲೆ ಏನಾಯ್ತು ಕತೆ ಕೇಳಿ ಹೇಳ್ತೀನಿ, ಟ್ವಿಸ್ಟ್ ಏನಾಯ್ತು ಅಂತ. ನೆಕ್ಸ್ಟ್ಗೆ ಈ ಮನೆ, ಈ ಹಳೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು ಅವರು, ಒಂದು ಹೊಸ ಮನೆ ಕಟ್ಕೊಂಡ್ರು ಹೋದ್ರು. ಹೋದ್ಮೇಲೆ ಈ ಮನೆ ಉಳ್ಕಂತಲ್ಲ, ಈ ಮನೆಗೆ ಯಾರೋ ಬಾಡಿಗೆ ಕೊಟ್ರು ಬೇರೆಯವ್ರಿಗೆ. ಅವ್ರು ಬಂದು ವೀಕ್ಷಕರ ನಿಂಬಲ್ಲ, ಆರೇ ತಿಂಗಳು ಫುಲ್ ಉಷ್ಟು, ಫುಲ್ ಲಾಸು. ಈ ಮನೆಗೆ ಬಂದ್ಮೇಲೆ ನಮಗೆ ಸಮಸ್ಯೆ ಅಂತ ಹೇಳ್ಬಿಟ್ಟು ಆರು ತಿಂಗಳಾದ್ಮೇಲೆ ಇರಕ್ಕೆ ಆಯ್ತಾ ಇಲ್ಲ ನಮ್ಮ ಮನೇಲಿ, ಎಷ್ಟು ದುಡ್ಡು ಬಂದ್ರು ನಿಲ್ತಾ ಇಲ್ಲ, ಆರೋಗ್ಯ ಸಮಸ್ಯೆ, ಪ್ರಾಬ್ಲಮ್ಗಳು, ಸಮಸ್ಯೆ, ಟೆನ್ಷನ್ನು, ಏನು ಹಿಂಗೆ ಈ ಅಂತ ಹೇಳ್ಬಿಟ್ಟು ಮನೆ ಖಾಲಿ ಮಾಡ್ಕೊಂಡು ಹೋದ್ರು.
ಬೇರೆ ಕಡೆ ಹೋದ್ರು ಚೆನ್ನಾಗಿದ್ದಾರೆ ಅಂತ ಈಗ ಅವರು. ಹಿಂಗೆ ನೋಡಿ, ಅದೇ ಮನೇಲಿ ಮೊದಲು ವಾಸ ಮಾಡ್ತಿದ್ರು, ಓನರ್ ವಾಸ ಮಾಡ್ತಿದ್ದಾಗ ಚೆನ್ನಾಗಿದ್ರು. ಏನಕ್ಕೆ? ಹಣೆ ಬರ ಚೆನ್ನಾಗಿತ್ತು. ಅದೇ ಬಾಡಿಗೆ ಬಂದು ಹಣೆ ಬರ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳಿದಾಗ ಈ ಮನೆ vastu ಹಾಕೊಂಡು ನೋಡಿ ಹೆಂಗ್ ಕೊಡ್ತು ಅಂತ. ಈ ರೀತಿ ಸಮಸ್ಯೆಗಳು ಪ್ರಾಬ್ಲಮ್ಗಳು ಆಗ್ಬಾರ್ದು ನಮಗೆ. ಕಟ್ಟಬೇಕಾದ್ರೆ vastu ಪ್ರಕಾರ ನೋಡಿ ಉಚ್ಚ ಸ್ಥಾನಗಳಲ್ಲಿ ಇಟ್ಕೊಂಡು ಡೋರ್ಗಳನ್ನ, ಕಿಟಕಿನ, ಆಮೇಲೆ ಒಳಗಡೆ ಮನೆ ಒಳಗಡೆ ಡೋರ್ಗಳನ್ನ ಹೇಳಿದ್ದೀನಿ ವಿಡಿಯೋಗಳಲ್ಲಿ, ಹಂಗೆ ಕೊಟ್ಕೊಂಡ್ ಬನ್ನಿ. ಈ ರೀತಿ ಹೊಸ ಹೊಸದು ನಮ್ಗೆ ಹೋದಾಗ ಈಗ ನಮಗೂ ಏನು ಗೊತ್ತಾ, ಈಗ ನಾವು ಫೀಲ್ಡ್ಗೆಲ್ಲ ಹೋದಾಗ ಹೊಸ ಹೊಸ ಅನುಭವಗಳು ಈ ರೀತಿ ಆಗ್ತಾ ಇದೆ ನಮಗೆ. ಈ ರೀತಿ ಆದಾಗ ನಮ್ಗೆ ಏನ್ ಮಾಡ್ತೀವಿ, ನಿಮ್ಗೆ ವಿಡಿಯೋ ಮಾಡಿ ಹಾಕ್ಕೊಡ್ತಾ ಇದ್ವಿ, ನೋಡ್ಕೊಳ್ಳಿ. ಈ ರೀತಿ ಏನೋ ಪ್ರಾಬ್ಲಮ್ ಇದ್ರೆ ಕಟ್ತಾ ಇರೋರ್ಗೆ, ಸೊ ಇದು ಮಾಡ್ತಾ ಈ ಹೊಸ ಮನೆ ಕಟ್ತಾ ಇರ್ತಾರಲ್ಲ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ಗೊತ್ತಾಗ್ಲಿ ಅವ್ರಿಗೆ, ಚೇಂಜಸ್ ಮಾಡ್ಕೊಬಿಡ್ಲಿ. ಈಗ ಕಟ್ಟಬೇಕಾದ್ರೆ ಚೇಂಜಸ್ ಮಾಡಲಿ. ಈಗ ದೊಡ್ಡ ದೊಡ್ಡ ಡೋರ್ಗಳು, ಮೇನ್ ಡೋರ್ ಅಂದ್ರೆ ಗೊತ್ತಲ್ಲ, ಈಗ ದೊಡ್ಡದಾಗಿ ಡಿಸೈನ್ ಮಾಡಿ ಮುಂದೆ ಟೈಲ್ಸ್ ಅಂಟಿಸಿ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ ಎಂಟ್ರಿಗೆ ಅಂತ. ಆ ಎಂಟ್ರಿ ಏನೇ ಚೆನ್ನಾಗಿ ಮಾಡಿದ್ರು ಅಲ್ಲಿ ರಾಂಗ್ ಆಗಿದ್ದಾಗ ಅದು ಸಮಸ್ಯೆನೇ. ನೀವು ಎಷ್ಟೇ ಚೆನ್ನಾಗಿ ಯಾವ್ದು ಮರ ಹಾಕಿದ್ರು, ತ್ಯಾಗದ ಮರ ಹಾಕಿದ್ರು ಅಷ್ಟೇ, ಬೀಟೆ ಮರ ಹಾಕಿದ್ರು ಅಷ್ಟೇ, ನಮ್ಗೆ ಇಲ್ಲಿ ಗಂಧದ ಮರ ಹಾಕಿದ್ರು ಮೇನ್ ಡೋರ್ಗೆ ನೀವು ರಾಂಗ್ ಆಗಿ ಎಂಟ್ರಿ ತಗೊಂಡಾಗ, ನೀಚ ಸ್ಥಾನ ಇಟ್ಕೊಂಡಾಗ ಅದು ವರ್ಕ್ ಆಗಲ್ಲ, ವರ್ಕ್ ಆಗಲ್ಲ, ವರ್ಕ್ ಆಗದೇ ಇಲ್ಲ. ಅಲ್ಲಿ ಪ್ರಾಬ್ಲಮ್ಗಳು ಆಗೇ ಆಗುತ್ತೆ, ಸಮಸ್ಯೆಗಳಾಗೇ ಆಗುತ್ತೆ. ಸಾಲ ಮಾಡ್ಕೊಂಡು ಹಿಂಗೆ ಪರದಾಡ್ಬೇಕಾಗತ್ತೆ, ಅವರು ತೀರ್ಸಕ್ಕೂ ಆಗಲ್ಲ, ಇದು ಮಾಡೋಕ್ಕಾಗಲ್ಲ. ಆಸ್ತಿ ಮಾರ್ಕ ಮಾರೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವ್ರಿಗೀಗ. ನಾವು ಜಮೀನು ಮಾರ್ಬಿಟ್ಟು ಏನೋ ಕೊಟ್ಬಿಡ್ಬೇಕು ಅಂತ ಆಯ್ತು, ಜಮೀನು ಮಾರ್ ಕೊಟ್ರು ಪುನಃ ಏನ್ ಮಾಡ್ಬೇಕು, ಸ್ವಲ್ಪ ಸಾಲ ತೀರ್ಸಿದ್ರು ಪುನಃ ಅಕ ಎಕ್ಸ್ಟ್ರಾ ಅದೇ ಬರಲ್ಲ, ಪುನಃ ಇನ್ನೊಂದ್ ಕಡೆ ಜಮೀನು ಮಾರ್ಬೇಕು, ಇಲ್ಲ ಇನ್ನೊಂದ್ ಕಡೆ ಸೈಟ್ ಮಾರ್ಬೇಕು. ಈ ರೀತಿ ಪ್ರಾಬ್ಲಮ್ಗಳನ್ನ ಅನುಭವಿಸೋಂಗೆ ಆಗಿದೆ, ಸಮಸ್ಯೆ ಆಗ್ತಾ ಇದೆ. ಈ ರೀತಿ ಮಾಡ್ಕೋಬೇಡಿ ಮನೆ ಕಟ್ಬೇಕಾದ್ರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾರಾದರೂ ಮನೆ ಕಟ್ತಾ ಇದ್ದವ್ರಿಗೆ vastu ಸಲಹೆ ಏನಾದ್ರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳಿ, ನನ್ನ ನಂಬರ್ ಡಿಸ್ಪ್ಲೇ ಕೊಟ್ಟಿರ್ತೀನಿ. ಇಲ್ಲ ನಿಮಗೆ ನಮ್ಮದು ಸಿಗಲ್ಲ, ದೂರ ಆಗುತ್ತೆ ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ಎಕ್ಸಲೆಂಟಾಗಿ ಬುದ್ಧಿವಂತರು ಎಜುಕೇಷನ್ ಮಾಡಿರೋ ಒಂಥರ ತಗೊಳ್ಳಿ, ಅವ್ರ ಹತ್ರ vastu ಸಲಹೆ ತಗೊಂಡು ಮನೆ ಕಟ್ಟಿ, ಏನು ಪ್ರಾಬ್ಲಮ್ ಆಗದಂಗೆ ಎಲ್ಲರೂ ಚೆನ್ನಾಗಿರಿ ಮನೆಯಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಅದೇ ರೀತಿ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.